ಹಲೋ ಸ್ನೇಹಿತರೆ, welcome back RK Tech Lingasugur YouTube channel. ಇಷ್ಟು ದಿನ ನಾನು ವೀಡಿಯೋ ಮಾಡದಿರೋದಕ್ಕೆ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಮೇಲ್ಗಾಗಿರ್ಬೋದು, ಅಥವಾ ನಾನು ಕೆಲವೊಂದು ಪ್ರೀವಿಯಸ್ ವೀಡಿಯೋ ಏನು ಪೋಸ್ಟ್ ಮಾಡಿದ್ನಲ್ಲ ಅದರಲ್ಲಿ ನೀವು ವೀಡಿಯೋ ಮಾಡ್ತಾಯಿಲ್ಲ, ಸ್ಟಾಪ್ ಮಾಡಿದ್ದೀರಾ, ಪ್ಲೀಸ್ ವೀಡಿಯೋ ಕಂಟಿನ್ಯೂ ಮಾಡಿ ಅಂತ ಸುಮಾರು ಜನ ನನಗೆ ಮೆಸೇಜ್ ಮಾಡಿದ್ರಿ. ಸೊ ನಾನು ಸ್ವಲ್ಪ ವರ್ಕಲ್ಲಿ ಬ್ಯುಸಿ ಆಗಿದ್ದೆ. ಸೊ ಹಾಗಾಗಿ ನನಗೆ ವೀಡಿಯೋನ ಮಾಡೋಕ್ಕಾಗಿರಲಿಲ್ಲ. ಒಂದು 2 ಮಂತ್ಸ್ ಆಗ್ತಾನೆ ಬಂತು. ಸೊ ಇನ್ಮೇಲಿಂದ ನಾನು ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ, ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಈ ದಿನದ ವೀಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಈ ದಿನದ ವೀಡಿಯೋ ಅಂದರೆ, ಗೃಹಲಕ್ಷ್ಮಿಗೆ ಅಂದರೆ ಗೃಹಲಕ್ಷ್ಮಿಯರು ಯಾರಿದ್ದಾರಲ್ಲ ಅವರಿಗೆ 20, 21, 22ನೇ ಕಂತಿನ ಅಮೌಂಟ್ ಇನ್ನೂ ಜಮಾ ಆಗಿಲ್ಲ. ಸೊ ಅದ್ರ ಬಗ್ಗೆ ನನಗೆ ಮಾಹಿತಿಯನ್ನು ಕೊಡಿ ಅಂತ ನೀವು ಸುಮಾರು ಜನ ನನಗೆ ಕಮೆಂಟ್ನ ಮಾಡಿದ್ರಿ. ಸೊ ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಬಂದಿದ್ದೀನಿ ಇವತ್ತು. ನೀವು ಈ ಸ್ಕ್ರೀನಲ್ಲಿ ಏನು ನೋಡ್ತಾ ಇದ್ದೀರಲ್ವ, ಸೊ ಅದು ಲಾಸ್ಟ್ ಮಂತು ಜೂನ್ 6ಕ್ಕೆ ನಿಮಗೆ ಅಮೌಂಟ್ ಬಂದಿರೋದು. ಸೊ ಅದು ಎಷ್ಟನೇ ಕಂತಿಂದ ಅಂತ ಹೇಳಿದ್ರೆ 18 ಮತ್ತು 19 ಕಂತಿಂದು. ಅದು ಪೆಂಡಿಂಗ್ ಇರುವಂತಹ ಅಮೌಂಟು ಎರಡನ್ನೂ ಒಟ್ಟಿಗೆ ಹಾಕಿದ್ದಾರೆ. ಸೊ ಈಗ 20 ಮತ್ತು 21, 22 ಬರಬೇಕು. ಅದನ್ನೇ ಇಷ್ಟು ಲೇಟಾಗಿ ಹಾಕಿದರೆ ಇದನ್ನು ಯಾವಾಗ ಹಾಕ್ತಾರೆ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಉತ್ತರ ಏನಂತ ಹೇಳಿದ್ರೆ, 1,20,000 ಅರ್ಜಿ ಏನಿದಾವ ಅದು ರಿಜೆಕ್ಟ್ ಆಗಿದೆ. ಯಾಕಂತ ಹೇಳಿದ್ರೆ ಕೆಲವೊಬ್ಬರು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, ಇನ್ನೊಬ್ಬರಿಗೆ ರೇಷನ್ ಕಾರ್ಡ್ ಅರ್ಹರಲ್ಲ ಅಂದರೂ ಸಹ ಅದನ್ನು ಅಪ್ಲೈ ಮಾಡಿ ರೇಷನ್ ಕಾರ್ಡನ್ನ ತೊಗೊಂಡಿದ್ದಾರೆ. ಸೊ ಗೌರ್ಮೆಂಟ್ ಏನಿದೆಯಲ್ಲ, ಸೊ ಇದೆಲ್ಲನೂ ಅಬ್ಸರ್ವ್ ಮಾಡಿಬಿಟ್ಟು 1,20,000 ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದೆ. ಸೊ ಇನ್ನು ಮಿಕ್ಕಿದ್ದು ಹೊಸದಾಗಿ ಯಾರಾದರೂ ಈಗ ಮದುವೆ ಆಗಿ ಮತ್ತು ರೇಷನ್ ಕಾರ್ಡೆಲ್ಲ ಮಾಡಿಸ್ಬಿಟ್ಟು ಏನೋ ಆನ್ಲೈನಲ್ಲಿ ಅಪ್ಲೈ ಮಾಡಿದಾರಲ್ಲ, ಸೊ ಅಂಥವರಿಗೆ 59,000 ಅಪ್ಲಿಕೇಶನನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ಅಂಥವರಿಗೆ ಮತ್ತೆ ಈಗ ಗೃಹಲಕ್ಷ್ಮಿ ಅಮೌಂಟನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪೆಂಡಿಂಗ್ ಇರುವಂತಹ 20, 21, 22 3 ತಿಂಗಳದ ಅಮೌಂಟನ್ನು ಮತ್ತೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಯಾವಾಗ ಹಾಕ್ತೀವಿ ಅಂತ ಹೇಳಿದ್ದಾರೆ ಅಂತ ಇನ್ನೂ ಇನ್ಫಾರ್ಮೇಷನ್ ಯಾವುದೇ ರೀತಿಯಿಂದ ಕೊಟ್ಟಿಲ್ಲ ಅವರು. ಸೊ HM ರೇವಣ್ಣನವರು ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗೇನು ಇಷ್ಟೊತ್ತು ಹೇಳಿದ್ನಲ್ಲ ಈ ಮಾಹಿತಿಯನ್ನು, ಅಂದರೆ ಈಗ 3 ಮಂತ್ಸಿಗೊಮ್ಮೆನೇ ನಾವು ಗೃಹಲಕ್ಷ್ಮಿನ ಹಾಕೋದು. ಸೊ ಮೊದಲಿನ ಥರ ನಾವು ಮಂತ್ಲಿ ಮಂತ್ಲಿ ಗೃಹಲಕ್ಷ್ಮಿನ ನಿಮ್ಮ ಖಾತೆಗೆ ಜಮಾ ಮಾಡೋಕ್ಕಾಗಲ್ಲ ಅಂತಲೂ ಹೇಳಿದ್ದಾರೆ. ಸೊ ಇದೇ ಥರ ಆದರೆ ಈಗ ಸರ್ಕಾರಕ್ಕೆ ನಾವು ಅಮೌಂಟ್ ಕೊಟ್ಟಂಗೂ ಆಗಿರುತ್ತೆ, ಸೊ ನಮ್ಮದು ಏನೋ ಗ್ಯಾರಂಟಿಗಳಲ್ಲಿ ನಾವು ಉಳಿಸ್ಕೊಂಡಿದ್ದೀವಿ ಅನ್ನೋ ಥರನೂ ಆಗಿರುತ್ತೆ. ಆ ಥರ ಯೋಚನೆ ಮಾಡಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಕೆಲ ಜನಗಳು ಮಾತಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಯಾಕಂದರೆ ಕೆಲವೊಬ್ಬರು ಅಂದರೆ ಕೆಲವೊಬ್ಬರು ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಗೃಹಿಣಿಯರು ಸಹ ಈ ಒಂದು 2,000 ರೂಪಾಯಿ ಏನು ಬರುತ್ತಲ್ಲ ಮಂತ್ಲಿ, ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಎಷ್ಟು ಮಟ್ಟಿಗೆ ಡಿಪೆಂಡ್ ಆಗಿದ್ದಾರಪ್ಪ ಅಂದರೆ, ಅವ್ರ ಮನೆ ರೇಷನ್ ತರೋದಕ್ಕಾಗಿರ್ಬೋದು, ಮಕ್ಕಳ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಿರ್ಬೋದು, ಸೊ ಕರೆಂಟ್ ಬಿಲ್ ಪೇ ಮಾಡೋಕ್ಕಾಗಿರ್ಬೋದು, ಇದೇ ಥರ ಕೆಲವೊಂದು ಅಂದರೆ ಅವರ ಅವಶ್ಯಕತೆಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಬಳಸ್ಕೊಳ್ಳೋಕ್ಕೆ ಈ ಒಂದು ಗೃಹಲಕ್ಷ್ಮಿ ಮೇಲೆ ಡಿಪೆಂಡ್ ಆಗಿದ್ದರು ಅಂತಲೇ ಹೇಳ್ಬೋದು. ಸುಮಾರು ಮಹಿಳೆಯರು ಸಹ ಸೊ ಈ ಥರ 3 ತಿಂಗಳಿಗೊಮ್ಮೆ ಹಾಕಿದರೆ ನಾವೇನು ಮಾಡೋದು ಅಂತ ಕೆಲವರು ಯೋಚನೆ ಮಾಡಿದರೆ, ಇನ್ನು ಕೆಲವ್ರು ಏನು ಮಾಡ್ತಾರೆ, ಸೊ 2000 2000 2000 3000 ಅಂದರೆ ಮೂರು ಕಂತಿನ ಅಮೌಂಟನ್ನು ಒಟ್ಟಿಗೆ ಹಾಕಿದರೆ 6000 ಆಗುತ್ತೆ. ಸೊ ಒಂದು ಬಲ್ಕ್ ಅಮೌಂಟ್ ಬರುತ್ತೆ, ಇದರಲ್ಲಿ ನಾವೇನಾದರೂ ತೊಗೋಬೋದು ಅಂತ ಯೋಚನೆ ಮಾಡೋರು ಇದ್ದಾರೆ. ಪಾಪ ದಿನ ಕೂಲಿ ಮಾಡೋರೆಲ್ಲ ಅದೇ 2000ದಿಂದ ಮಕ್ಕಳದ್ದು ಟ್ಯೂಷನ್ ಫೀಸ್ ಪೇ ಮಾಡ್ತಿದ್ರು, ಮಕ್ಳಿಗೆ ಯೂನಿಫಾರ್ಮು ಏನೋ ಕೊಡಿಸ್ತಾಯಿದ್ರು. ಸೊ ಅಂಥವರಿಗೆ ಈ ಒಂದು ಗೃಹಲಕ್ಷ್ಮಿ ಅಮೌಂಟ್ ಅಂತ ಏನು ಬರ್ತಾ ಇತ್ತಲ್ಲ, ಅದು ಬರದೇ ಇದ್ದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೆ ಅವರಿಗೆ. ಸೊ ಈ congress ಸರ್ಕಾರ ಏನಿದೆ ಅದು ಕೊಡ್ತೀವಿ ಅಂತನಾದರೂ ಹೇಳಬೇಕು, ಇಲ್ಲ ಕೊಡಲ್ಲ ಅಂತನಾದರೂ ಹೇಳಬೇಕು. ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಹಾಕ್ಬಿಟ್ಟು ಆಮೇಲೆ ಒಂದು 3 ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಅಂತ ಹೇಳ್ಬಿಟ್ಟು ವೇರಿಯೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಲಾಸ್ಟ್ ಈ ಪ್ರಾಬ್ಲಮ್ ಯಾವಾಗಿಂದ ಆಗ್ತಾಯಿದೆ ಗೊತ್ತಾ? ಲಾಸ್ಟ್ ಡಿಸೆಂಬರಿಂದನೂ ಈ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಅಲ್ಲಿಗೆ 7ರಿಂದ 8 ತಿಂಗಳು ಆಗ್ತಾ ಬಂತು. ಸೊ ಡಿಸೆಂಬರಿಂದನೇ ಈ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ. ಅಲ್ಲಿವರೆಗೂ ಏನಿದೆಯಲ್ಲ ಅವ್ರದ್ದು ಅವ್ರೇನು ಮಾತು ಕೊಟ್ಟಿದ್ರಲ್ಲ 5 ಗ್ಯಾರಂಟಿಯಲ್ಲಿ ಇದು ಒಂದಾಗಿತ್ತು. ಸೊ ಅದರಲ್ಲಿ ಅವರು ಕರೆಕ್ಟಾಗಿ ತಿಂಗಳಿಗೊಮ್ಮೆ ಅಮೌಂಟ್ ಹಾಕ್ತಾ ಬರ್ತಾಯಿದ್ರು. ಎಲ್ಲ ಗೃಹಲಕ್ಷ್ಮಿಯರಿಗೂ ಸಹ 10ನೇ ತಾರೀಕು ಒಳಗಡೆ ಅಮೌಂಟ್ ಬಂದುಬಿಡ್ತಿತ್ತು. ಬಟ್ ಲಾಸ್ಟ್ ಡಿಸೆಂಬರ್ ಏನಿದೆಯಲ್ಲ, ಆ ಡಿಸೆಂಬರಿಂದ ಸಹ ಅವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಇವತ್ತು ಹಾಕ್ತೀವಿ ನಾಳೆ ಹಾಕ್ತೀವಿ ಅಂತ. ಬಟ್ ಅಕೌಂಟಿಗೆ ಬಂದು ಜಮಾ ಆದಾಗೆ ಅದು ಬಂದಿದೆ ಅಂತ ಅನ್ಕೋಬೇಕು ಅಂತ ಎಲ್ಲರ ಒಂದೇ, ನಾವು ಅಂತಲ್ಲ, ಎಲ್ಲ ಮಹಿಳೆಯರಿಗೂ ಆ ಒಂದು ಥಾಟ್ ಬಂದಿದೆ ತಲೆಯಲ್ಲಿ, ಯಾವಾಗ ಹಾಕ್ತಾರೋ ಏನೋ ಅಂತ ಸುಮಾರು ಜನ ಕಾಯ್ತಾ ಇರ್ತಾರೆ. ಸುಮಾರು ಜನ ಬಂದು ನಮ್ದು ಏನಾದರೂ ಅರ್ಜಿಯಲ್ಲಿ ಪ್ರಾಬ್ಲಮ್ ಇದೆಯಾ ನೋಡಿ ಅಂತ ಹೇಳ್ಬಿಟ್ಟು ಸ್ಟೇಟಸ್ ಚೆಕ್ ಮಾಡೋಕೆ ಕೊಡ್ತಾರೆ. ಏನಾದರೂ ಇನ್ಯಾಕ್ಟಿವ್ ಆಗಿದೆಯಾ, ಆ ಥರ ಏನಾದರೂ ಇದ್ದರೆ ನೋಡಿ ಹೇಳಿ, ಯಾಕೋ ನಮಗೆ ಅಮೌಂಟೇ ಬರ್ತಾ ಇಲ್ಲ ಅಂತ. ಅಮೌಂಟ್ ಗೌರ್ಮೆಂಟ್ ಹಾಕಿದರೆ ತಾನೇ ನಿಮ್ಮ ಖಾತೆಗೆ ಬಂದು ಜಮಾ ಆಗೋದು, ಇಲ್ಲಾಂದರೆ ಎಲ್ಲಿಂದ ಬರುತ್ತೆ? ಬಟ್ ಅವರಿಗೆ ಗೊತ್ತಿರಲ್ಲ, ಕೆಲವೊಬ್ಬರು ಓದಿರಲ್ಲ, ಅಂಥವರಿಗೆ ಯಾಕೆ ಬಂದಿಲ್ಲ, ಎಲ್ಲರಿಗೂ ಬರ್ತಾ ಇದೆ ಏನೋ ನಮಗಷ್ಟೇ ಬಂದಿಲ್ಲ ಅಂತ ಆ ಥರ ಯೋಚನೆ ಮಾಡ್ತಾರೆ. ಇನ್ನು ಕೆಲವ್ರು ಏನು ಯೋಚನೆ ಮಾಡ್ತಾರೆ, ಓ ಬೇರೆ ಜಿಲ್ಲೆಗಳಿಗೆ ಏನಾದರೂ ಹಾಕಿರ್ಬೋದೇನೋ, ನಮ್ಮ ಜಿಲ್ಲೆಗೆ ಹಾಕಿಲ್ವೇನೋ ಅಂತ ಸಹ ಯೋಚನೆ ಮಾಡೋರು ಇದ್ದಾರೆ. ಸೊ ಯಾವ ಜಿಲ್ಲೆಗೂ ಸಹ ಹಾಕಿಲ್ಲ. ಇನ್ ಕೇಸ್ ಆ ಥರ ಯಾವುದಾದ್ರೂ ಒಂದು ಜಿಲ್ಲೆಗೆ ಹಾಕಿದರೆ ಮಿಕ್ಕಿದವರೆಲ್ಲ ಏನು ಕತೆ, ಅವರು ಸಹ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಸರ್ಕಾರ ಎಚ್ಚೆತ್ಕೊಂಡು ಒಂದೇ ಟೈಮ್ಗೆ ಎಲ್ಲನೂ ಹಾಕುತ್ತೆ. ಅದು ಯಾವಾಗ ಅಂದರೆ ಇನ್ಮೇಲಿಂದ ತಿಂಗಳ ತಿಂಗಳ ಅಮೌಂಟ್ ಬರಲ್ಲ, 2 ತಿಂಗಳಿಗೆ ಒಮ್ಮೆ ಸಹ ಬರಲ್ಲ, 3 ತಿಂಗಳದ ಒಂದು ಸಲ ಬರುತ್ತೆ. ಅಂದರೆ ಫಸ್ಟ್ನೇ ಕಂತು, ಸೆಕೆಂಡ್ನೇ ಕಂತು, ಮೂರನೇ ಕಂತು. ಸೊ ಇದೆಲ್ಲ ಸೇರಿಬಿಟ್ಟು ಒಟ್ಟಿಗೆ ಹಾಕೋ ಥರ. ಅಂದರೆ ಈಗ ನಿಮ್ಮದು 3 ತಿಂಗಳದ್ದು ಪೆಂಡಿಂಗ್ ಇದೆ ಅಂದ್ಕೊಳ್ಳಿ. ಸೊ ಈಗ ಪೆಂಡಿಂಗ್ ಇರೋದು ಯಾವುದು? 20, 21, 22, ಈ 3 ಕಂತಿಂದು ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ ನಿಮಗೆ ಲಾಸ್ಟ್ ಯಾವಾಗ ಬಂದಿದೆ. ಸೊ ಅದು ಬಂದರೆ 3 ತಿಂಗಳವರೆಗೂ ವೆಯ್ಟ್ ಮಾಡಿ, ಅದಾದಮೇಲೆ ನಿಮಗೆ 6,000 ಅಮೌಂಟ್ ಒಟ್ಟಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ ಅಂತ ನೋಡೋಣ, ಕಾದು ನೋಡೋಣ. ಈ ಒಂದು ಇನ್ಫಾರ್ಮೇಷನ್ನ ನಮಗೆ ಕೊಟ್ಟಿರೋದು HM Revanna sir ಅವರು. ಸೊ ಈ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ಸೊ ಅವರ ಮಾತು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನಾವು ಕಾದು ನೋಡೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.